All of you in this rain, you have all assembled in a big number. That shows your passion for yoga. Yoga Yoga Day ಅಂತ ಅಂತಂದ್ರೆ all over the world it has been, now it has become very, very popular after Narendra Modi ji has taken charge. ಈ ಅವರು ಎಲ್ಲಾ ಕಡೆನೂ ಹೋಗಿ ಈ ಯೋಗವನ್ನ ಮತ್ತೆ ಪುನರುಜ್ಜೀವನಗೊಳಿಸಿದ್ದಾರೆ. ಪ್ರಪ್ರಥಮವಾಗಿ ಅಮೆರಿಕಕ್ಕೆ ಕರ್ಕೊಂಡು ಹೋದವರು ಯೋಗನ ಸ್ವಾಮಿ ವಿವೇಕಾನಂದರು ಅಂತ ನಿಮಗೆ ಗೊತ್ತಿರಬೇಕು. ಸ್ವಾಮಿ ವಿವೇಕಾನಂದರು ಅಮೆರಿಕ ದೇಶವನ್ನು ಕಟ್ಟಿದಂತಹ ನೂರು ಮಹನೀಯರಲ್ಲಿ ಅವರ ಹೆಸರು ಕೂಡ ಇದೆ, ಅಮೆರಿಕ ದೇಶವನ್ನು. ಹಾಗಾಗಿ ಬರೀ ಫಿಸಿಕಲ್ ಯೋಗ ಯೋಗ ಮಾತ್ರ ಅಲ್ಲ, ಕರ್ಮಯೋಗ, ಭಕ್ತಿ ಯೋಗ, ರಾಜಯೋಗ ಮತ್ತು ಜ್ಞಾನ ಯೋಗದ ಬಗ್ಗೆ ಕ್ಲಾಸಸ್ ಅನ್ನ ಸ್ವಾಮಿ ವಿವೇಕಾನಂದ ಆದ್ರು ರಾಜಯೋಗದಲ್ಲಿ ಈ ಒಂದು ಮುಖ್ಯವಾಗಿ ಧಾರಣ ಧ್ಯಾನ ಧಾರಣ ಸಮಾಧಿ ಅಂತ ಬರುತ್ತಲ್ವಾ, ಆ ಪಾರ್ಟ್ ಮೇಲೆ ಒತ್ತು ಕೊಟ್ಟು ಅವರ ಜೀವನದ ಒಂದು ಘಟನೆಯನ್ನ ಹೇಳ್ಬಿಟ್ಟು ನನ್ನ ಮಾತನ್ನು ನಿಲ್ಲಿಸ್ತೀನಿ. ಸ್ವಾಮಿ ವಿವೇಕಾನಂದರು ಬಹಳ ಅದ್ಭುತವಾಗಿದೆ, ಚೆನ್ನಾಗಿದೆ ಇನ್ಸಿಡೆಂಟ್ ನೋಡಿ, ಅವರ ಜೀವನದಲ್ಲಿ ನಡೆದಂತ ಒಂದು ಘಟನೆ. He has become very popular in America. ಯಾವತ್ತು ಅವ್ರ ಲೆಕ್ಚರ್ನ ಕೊನೆಯಲ್ಲಿ ಶಿಕಾಗೋ ವಿಶ್ವಧರ್ಮ ಸಮ್ಮೇಳನದಲ್ಲಿ ಇಡ್ತಾ ಇದ್ರು. ಯಾಕೆಂದ್ರೆ ಸ್ವಾಮೀಜಿ ಲೆಕ್ಚರ್ ಆಗಿತ್ತು ಅಂತಂದ್ರೆ ಹಾಲ್ ಖಾಲಿ ಆಗ್ಬಿಡ್ತಾ ಇತ್ತು. ಅದಕ್ಕೆ next Swami Vivekananda will speak, next Swami Vivekananda will speak ಅಂದ್ಬಿಟ್ಟು ಕೊನೆಯವರೆಗೂ ಕೂಡ they use to keep the ಅವರ ಒಂದು ಕೊನೆಯಲ್ಲಿ ಲೆಕ್ಚರ್ ಇಡ್ತಾ ಇದ್ರು. ಅವರು ಬಹಳ ಫೇಮಸ್ ಎಲ್ಲ ಆದ್ಮೇಲೆ ಅನೇಕ clubs they use to call him, Lions Club, Rotary Club ತರ ಅಲ್ಲಿ ಅಮೆರಿಕದಲ್ಲಿ ಬೇಕಾದಷ್ಟು ಸಂಘ ಸಂಸ್ಥೆಗಳೆಲ್ಲ ಸ್ವಾಮಿ ವಿವೇಕಾನಂದರ ಕರೀತಾ ಇದ್ರು. ಆ ಸಮಯದಲ್ಲಿ ಒಬ್ಬರು ಮನೆಯಲ್ಲಿ ಅವರು ಉಳ್ಕೊಂಡಿದ್ರು. ಆ ಮನೆಯಲ್ಲಿ ಇದ್ದಂತಹ ಅಜ್ಜಿ ಅವರು ಅನ್ಕೊಂಡ್ರು, ಆ ಸ್ವಾಮೀಜಿ ಇಷ್ಟು ಕಡೆ ಎಲ್ಲ ಲೆಕ್ಚರ್ಗೆ ಹೋಗ್ತಾರಲ್ಲ, let me stitch a coat for him ಅಂತ. ಲೆಕ್ಚರ್ ಮಾಡೋದಕ್ಕೆ ಸ್ವಾಮಿ ವಿವೇಕಾನಂದ ನೋಡಿದ್ರೆ ನಿಲುವಂಗಿನ ಕೋಟ್ನ ಪ್ರಿಂಟ್ ಹೊಲ್ಸ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾರೆ. ಆಮೇಲೆ ಟೈಲರ್ ಕರೆಸ್ತಾರೆ, ಹೊಲಿಸ್ತಾರೆ. ಹೊಲ್ಸಾದ್ಮೇಲೆ ಅದನ್ನ ತಗೊಂಡ್ಬಿಟ್ಟು ಬಂದಾದ್ಮೇಲೆ ಸ್ವಾಮಿ ವಿವೇಕಾನಂದ ಅದನ್ನ ಹಾಕೋತಾರೆ. ಹಾಕೊಂಡ್ಬಿಟ್ಟು ದೊಡ್ಡ ಒಂದು ಮಿರರ್ ಇರುತ್ತೆ. ವಿವೇಕಾನಂದರು ಬಹಳ ಅಜಾನುಬಾಹು, ಅದರ ಮುಂದೆ ಹೋಗ್ತಾರೆ. He comes back again, he goes, ಕೈಯನ್ನ ಕಟ್ಕೋತಾರೆ, ನೋಡ್ತಾರೆ, ಮತ್ತೆ ವಾಪಸ್ ಬರ್ತಾರೆ. ಮೂರು ಸರಿ ಈ ತರ ಮಾಡ್ತಾರೆ.
ಆ ಅಜ್ಜಿಗೆ ಅನ್ಸುತ್ತೆ, ಓ ಅಹಂಕಾರದ ನಾ ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ ಅನ್ನೋ ಒಂದು ಅಹಂಕಾರ ಬಂದ್ಬಿಟ್ಟಿದೆ ಸ್ವಾಮೀಜಿಗೆ. ಅವಾಗ ಹೇಳ್ತಾರೆ ಅವರು, Swamiji, you are looking so beautiful in this attire, is it not? ಈ ಒಂದು ಬಟ್ಟೆನಲ್ಲಿ ಸೂಟ ತುಂಬಾ ಚೆನ್ನಾಗಿ ಕಾಣ್ತಿದ್ದೀರಲ್ವಾ ಅಂತ ಕೇಳ್ತಾರೆ. ಆಗ ಅವರಿದ್ದರು ಹೇಳ್ತಾರೆ, no madam, it is not like that. As soon as I turn away from the mirror, I forget how I look. ನೋಡಿ, ನಮ್ಮೆಲ್ರಿಗೂ ಬಹಳ ಪ್ರೀತಿಯಾಗಿರುವಂತಹ ವಸ್ತು ಪ್ರಪಂಚದಲ್ಲಿ ಯಾವ್ದಾದ್ರು ಅತ್ಯಂತ ಪ್ರೀತಿ ಯಾವ್ದು ಅಂತಂದ್ರೆ ನನ್ನ ಶರೀರ. ಆ ಶರೀರವನ್ನೇ ಮರೆಯುವಂತಹ ಒಬ್ಬ ಮಹಾಪುರುಷರು ಈ ಪ್ರಪಂಚದಲ್ಲಿ ಜನ್ಮವನ್ನ ತಾಳಿದ್ರು ಅಂತ ನಮಗೆ ಗೊತ್ತಿರಬೇಕು. He never identified himself with the body. So ನಾವು ಯೋಗವನ್ನ, ಈ ಅಷ್ಟಾಂಗ ಯೋಗವನ್ನ ಬಗ್ಗೆ ಹೇಳ್ತಾ ಹೇಳಿದ್ರಲ್ವಾ, ಧ್ಯಾನ, ಧಾರಣ, ಸಮಾಧಿ. ಆ ಸಮಾಧಿಯನ್ನ ಪಡ್ಕೊಳ್ಳೋದೇ ನಮ್ಮ ಮುಖ್ಯವಾದ ಗುರಿಯಾಗಿರ್ಬೇಕು. ಈ ದೇಹವನ್ನ ಭಗವಂತ ಎಲ್ಲರೂ ಈ ಬೋಟನ್ನು ಕೊಟ್ಬಿಟ್ಟಿದ್ದಾರೆ, ಚೆನ್ನಾಗಿ ಇದನ್ನ ಸ್ಟ್ರಾಂಗ್ ಆಗಿ ಇಟ್ಕೋಬೇಕು. ಯಾಕೆಂದ್ರೆ ಈ ಬೋಟನ್ನ ಕೊನೆಯವರೆಗೂ ಕರ್ಕೊಂಡು ಹೋಗ್ಬೇಕಲ್ವಾ ನಾವು, ಒಳಗಡೆ ಒಳಗಡೆ ನೀರ್ ಬರಬಾರ್ದು ಬೋಟ್ಗೆ ಅಂತಂದ್ರೆ ಕಾಯಿಲೆ ಕಸಾಲೆ ಯಾವ್ದು ಬರಬಾರ್ದು. ಅದಕ್ಕೋಸ್ಕರ ಈ ಶರೀರವನ್ನ ಸ್ಟ್ರಾಂಗ್ ಆಗಿ ನಾವು ಇಟ್ಕೊಳ್ಳೋದಕ್ಕೆ ಬೇಕಾಗಿರುವಂತಹ ಅದ್ಭುತವಾದಂತಹ ಒಂದು ಆ, ವ್ಯಾಯಾಮ ಅಂತ ಹೇಳಕ್ಕಾಗಲ್ಲ, ಇದು way of life. Yoga is a way of life. ಅದನ್ನ ತಾವು ತೆಗೆದುಕೊಂಡು ಕೊನೆಯವರೆಗೂ ಕೂಡ ಸ್ಟ್ರಾಂಗ್ ಆಗಿರೋದಕ್ಕೆ ಸಾಧ್ಯ ಆಗತ್ತೆ. ಮತ್ತೆ ಮನಸ್ಸನ್ನ ಸದೃಢವಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಐತೆ. ಆ ಮನಸ್ಸಿನಿಂದಲೇ ಆ ಒಂದು ಭಗವಂತನ ಈ ಒಂದು ಜೀವಾತ್ಮ ಪರಮಾತ್ಮನಲ್ಲಿ ಒಂದಾಗೋದಕ್ಕೆ ಸಹಾಯ ಆಗತ್ತೆ. ಈ ಒಂದು ವಿವೇಕಾನಂದರ ಘಟನೆಯನ್ನ ಜ್ಞಾಪಿಸ್ಕೊಳ್ಳಿ. ನಾನು ಶರೀರ ಮಾತ್ರ ಅಲ್ಲ, I am the Atman, I am the Atman. ಆ ಯಾವಾಗಲೂ ಕೂಡ ಅದ್ಭುತವಾದಂತಹ ಭಗವಂತನ ಶಕ್ತಿ ನಮ್ಮಲ್ಲಿ ಅಡಕವಾಗಿದೆ, ಅದು ನಾನು ಅನ್ನತಕ್ಕಂಥದ್ದನ್ನ ನೀವೆಲ್ಲ ತಿಳ್ಕೊಳ್ಳಿ. ಅದನ್ನ ನಾವು ಪಡ್ಕೊಳ್ಳೋದಕ್ಕೋಸ್ಕರನೇ ಈ ಒಂದು ಫಿಸಿಕಲ್ ಯೋಗವನ್ನು ಮಾಡಿ ಆ ಮನಸ್ಸನ್ನ ಚೆನ್ನಾಗಿ ಇಟ್ಕೊಂಡು ಒಳಗಡೆಗೆ ಆವೃತ್ತ ಚಕ್ಷುಹು ಒಳಗಡೆಗೆ ಅದನ್ನ ಒಳಗಡೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಅದಕ್ಕೋಸ್ಕರ ಯೋಗವನ್ನ ಮಾಡ್ತಾ ಇರೋದು. ಯೋಗ ದಿನದ ಈ ಒಂದು ಪರಿಪೂರ್ಣತೆಗೋಸ್ಕರ ನೀವೆಲ್ಲ ಬಂದಿದ್ದೀರಿ. ಅದು ಆ ಸುಂದರವಾದಂತಹ ಒಂದು ಆಶ್ರಮದಲ್ಲಿ, ಅದು ಪರಮ ಪೂಜ್ಯ ಶ್ರೀಮದ್ ಸ್ವಾಮಿ ಜಗದಾತ್ಮಾನಂದಜಿಯವರ ಬದುಕಲು ಕಲಿಯಿರಿ ಪುಸ್ತಕ ಬರೆದಿರುವಂತವ್ರು ಅವರೆಲ್ಲ ಇದ್ದಂತಹ ಜಾಗ, ಪುರುಷೋತ್ತಮಾನಂದ ಸ್ವಾಮೀಜಿಯವರು ಇದ್ದಂತಹ ಜಾಗ. ಇದೇ ಒಂದು ಜಾಗದಲ್ಲಿ ಸ್ವಾಮೀಜಿಯವರು ನ್ಯಾಚುರೋಪತಿ ಮತ್ತು ಯೋಗ ಆಸ್ಪತ್ರೆಯನ್ನು ಕೂಡ ನಾವು ಮಾಡಿದೀವಿ. ನ್ಯಾಚುರೋಪತಿ ಮಾತ್ರ ಅಲ್ಲ, ಯೋಗ ಕೂಡ ಹೇಳುವಂತಹ ಒಂದು ಆಸ್ಪತ್ರೆ ಕೂಡ ಇದೆ. ಅದು through natural remedies only it can be cured. Doctor Hitesh ಅಂತ ಇದ್ದಾರೆ, more than twenty two years experience. Doctor Sinchana ಅವರಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಕಳೆದ ಒಂದನೇ ತಾರೀಕಿಂದ ಈಚಿನವರೆಗೂ ಯೋಗವನ್ನು ಎಲ್ರಿಗೂ ಹೇಳ್ಕೊಟ್ಟಿದ್ದಾರೆ. ಅದಲ್ಲದೆ ಧರ್ಮಸ್ಥಳದಿಂದ ಆ ನಮ್ಮ ಆ, ಲೇಖಾ ಮತ್ತು ಶೋಭಿತಾ ಇಬ್ರು ಕೂಡ ಬಂದು ಅವರು ಕೂಡ ಬೇರೆ ಬೇರೆ ಶಾಲಾ ಕಾಲೇಜುಗಳಿಗೆ ಹೋಗಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಆ, ಅಮೃತ ರಾಕೇಶ್ ಅವರು ಬಹಳ ಶ್ರಮವನ್ನು ಪಟ್ಟು ಎಲ್ಲ ಶಾಲಾ ಕಾಲೇಜುಗಳಿಗೆ ಹೋಗಿ ಯೋಗದ ಒಂದು ಅವೇರ್ನೆಸ್ ನ ಕ್ರಿಯೇಟ್ ಮಾಡಿದ್ದಾರೆ. ಈ ಸಮಯದಲ್ಲಿ ಇದು I take this advantage opportunity to thank them also. I ಆದರೆ S Naveen S I sub inspector ಅವರು ಬಂದಿದ್ದಾರೆ, ಅದು ಬಹಳ ಸಂತೋಷ. ಎಲ್ರಿಗೂ ಕೂಡ ನಾನು ಆ, ಹೇಳೋದಕ್ಕೆ ಆಗ್ತಾ ಇಲ್ಲ, but they are going to ಎಲ್ಲದಕ್ಕಿಂತ ಹೆಚ್ಚಾಗಿ ಆ, ಪಾರ್ವತಿ ಬೋಪಯ್ಯನವರು ಬಂದಿದ್ದಾರೆ, ಬಹಳ ಸೀನಿಯರ್ ಅವರು. ಅವ್ರಿಗೆಲ್ಲ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಫೆಲಿಸಿಟೇಟ್ ಮಾಡಿದ್ದು ಬಹಳ ಖು- ಖುಷಿ ಆಯಿತು. ಆಮೇಲೆ ಕಾಮತ್ಸ್ ಅವರು ಬಂದಿದ್ದಾರೆ. ಅವರು ಬಂದಿದ್ದು ನಮಗೆ ಬಹಳ ಆತ್ಮೀಯರು, ಆಶ್ರಮಕ್ಕೆ ಬಹಳ ಶತಮ್ ಆ, ದಶಕಗಳಿಂದ ಅವರು ನಂಟಿದೆ ಇಡೀ ಫ್ಯಾಮಿಲಿ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಗೌರವವನ್ನು ಸೂಚಿಸ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ. ತಾವೆಲ್ಲರೂ ಕೂಡ ಮತ್ತೆ ಮತ್ತೆ ಬರಬೇಕು, ಬೇರೆ ಕಾರ್ಯಕ್ರಮ ಕಾರ್ಯಕ್ರಮಗಳಲ್ಲೂ ಭಾಗವಹಿಸಬೇಕು. ಅದರಲ್ಲೂ ಕೂಡ ಹುಣ್ಣಿಮೆ ದಿವಸ, ಅದರಲ್ಲೂ ಮಾತೆಯರಿಗೆ ನಾಳೆ ದಿವಸ ಹುಣ್ಣಿಮೆ ಇದೆ, ತಾವೆಲ್ಲರೂ ಕೂಡ ಬಂದು ಶಾರದಾ ದೇವಿಯರ ಪೂಜೆಯಲ್ಲಿ ಭಾಗವಹಿಸಬೇಕು ಅಂತ ಇನ್ನೊಂದ್ಸರಿ ಕೇಳ್ಕೊತಾ ಇದ್ದೀನಿ. ಆ? ನಾಳೆ ದಿವಸ ಪೂಜೆ ಇದೆ, ಶಾರದಾ ದೇವಿಯವರ ಒಂದು ಪೂಜೆ ಇದೆ, ಅದಕ್ಕೂ ಕೂಡ ತಾವೆಲ್ಲರೂ ಬರಬೇಕು. ಮಧ್ಯಾಹ್ನ ಪ್ರಸಾದದ ನಂತರ ತಾವು ಆ ಹೊರಡ್ಬೋದು ಮನೆಗೆ. ಹತ್ತರಿಂದ ಒಂದು ಗಂಟೆ ತನಕ ಇರುತ್ತೆ ಅಂತ ಅದನ್ನ ಮತ್ತೆ ರಿಮೈಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಒಳಿತಾಗಲಿ, ಶುಭವಾಗಲಿ. ಜಯ ರಾಮಕೃಷ್ಣ.
ಹೇಳಲಿಕ್ಕೆ ಬಯಸಿದೆ. ಯಾಕೆ ಯೋಗವನ್ನು ನಾವು ತುಂಬಾ ಪ್ರಾಶಸ್ತ್ಯ ಕೊಟ್ಟು ಮಾಡ್ತಾ ಇದ್ದೀವಿ ಅಂದ್ರೆ, ಹೆಲ್ತ್ is wealth ಅಂತಾರೆ. ಸೊ ಹೆಲ್ತ್ ಅಂದ್ರೆ ಏನು ಅಂದ್ರೆ, ಆ ವೈ ಅಲೋಪತಿ ಸಿಸ್ಟಮ್ ಪ್ರಕಾರ ಹೇಳುವುದಾದ್ರೂ, ಆಯುರ್ವೇದ ಪದ್ಧತಿ ಪ್ರಕಾರ ಹೇಳುವುದಾದ್ರೂ, ಯೋಗದ ಪ್ರಕಾರ ಯಾವುದೇ ಪ್ರಕಾರ ಹೇಳುವುದಾದ್ರೂ, ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯ ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಸ್ವಸ್ಥ ಇತ್ಯಭಿಧೀಯತೆ ಅಂತ ಹೇಳ್ತಾರೆ. ಅಂದ್ರೆ ನಿಮಗೆ ನಮಗೆ ಹೆಲ್ತ್ ಅಂದ್ರೆ ನಾವೆಲ್ಲ ತಿಳ್ಕೊಳ್ಳೋದು ಕಾಯಿಲೆ ಇಲ್ಲದೆ ಇರೋದು ಅಂತೇಳಿ. ಆದ್ರೆ ಡಬ್ಲ್ಯೂ ಎಚ್ ಒ ಡೆಫಿನೇಷನ್ ಕೂಡ ಏನ್ ಹೇಳುತ್ತಂದ್ರೆ, socially, physically, mentally, socially, economically, ಅದಲ್ಲದೆ ಸ್ಪಿರಿಚುವಲಿ ವೆಲ್ ಬೀಯಿಂಗ್ನೆಸ್ ಇದ್ರೆ ಅದು ವೆಲ್ತ್ ಹೆಲ್ತ್ ಅಂತ ಹೇಳಿ ಹೇಳ್ತದೆ. ಅದನ್ನೇ ನಾನು ಸಂಸ್ಕೃತದಲ್ಲಿ ಹೇಳಿದೆ, ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯ, ಇಷ್ಟು ಕೂಡ ಕಾಣುವ ಶರೀರದ್ದು ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಸ್ವಸ್ಥ ಇತ್ಯಭಿಧೀಯತೆ ಅಂತ. ಸೊ ಈ ಇಷ್ಟರವರೆಗೆ ನಾವು ಸಮದೋಷ ಸಮಾಗ್ನಿ ಸಮಧಾತು ಮಲಕ್ರಿಯ ಇವುಗಳ ಬಗ್ಗೆನೇ ಸೈನ್ಸ್ ಅಲ್ಲಿ ನೋಡ್ತಾ ಹೋದ್ವಿ, ಮನಸ್ಸಿಗೆ ಯಾರು ನೋಡ್ಲಿಲ್ಲ. ಸೊ ಈಗ ಗೊತ್ತಾಗ್ತಾ ಇದೆ, ಕಾಯಿಲೆಗಳು ಬರ್ತಾ ಇರುವಾಗ ನಮಗೆ ಎಚ್ಚರ ಆಗ್ತಾ ಇದೆ. ಯಾಕಂದ್ರೆ ಈಗ ನೀವು ನೋಡಿರ್ಬೋದು, ಎಲ್ಲ ಕಡೆ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಬರ್ತಾ ಇದೆ. Diabetes, hyper tension, obesity, suicidal tendencies, ಹತ್ತನೇ ಕ್ಲಾಸಲ್ಲಿ ಫೇಲ್ ಆದ ಕೂಡಲೇ ಅಲ್ಲಿಗೆ ಮುಗೀತು ಅಂತೇಳಿ ಸುಸೈಡ್ ಮಾಡ್ಕೊಳ್ಳೋದು ಒಂದು ಎಕ್ಸಾಂಪಲ್ ಕೊಡ್ತಾ ಇರೋದು ನಾನು. ಅಥವಾ ಆ, ಮೊದಲೆಲ್ಲ ಕೂಡು ಕುಟುಂಬಗಳಿತ್ತು, ಆ, ಸಂಸಾರ ಚೆನ್ನಾಗಿ ಹೋಗ್ತಾ ಇತ್ತು. ಈಗ ಡೈವರ್ಸ್ ತಗೊಳ್ಳೋದು ಕೂಡ ಮೊಬೈಲ್ ಸೆಂಟ್ರಲ್ಲಿ ಹೋಗಿ ಸಿಮ್ ತಗೊಂಡಷ್ಟು ಸುಲಭ ಆಗ್ಲಿಕ್ಕೆ ಶುರುವಾಗಿದೆ. ಇದಕ್ಕೆಲ್ಲ ಕಾರಣ ಮನಸ್ಸು ಸರಿ ಇಲ್ಲದು. ಇದನ್ನು ನೋಡಿಬಿಟ್ಟು ಈ ಮನಸ್ಸನ್ನು ಸರಿ ಮಾಡಬೇಕು ಅಂತ ಹೇಳಿ ಯೋಗಕ್ಕೆ ಪ್ರಾಶಸ್ತ್ಯ ಕೊಡ್ಲಿಕ್ಕೆ ಆ, ಅಂದಾಜಿಸಿರ್ಬೋದು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ prevention is better than cure ಅಂತಾರೆ. ಸೊ ಯೋಗ ಕೂಡ ಅದನ್ನು ತುಂಬಾ ಹೆಲ್ಪ್ ಮಾಡುತ್ತೆ. ಯೋಗ ಅಂತ ಹೇಳುವ ಪದದ ಅರ್ಥ ಏನಂದ್ರೆ ಯುಜ್ಯತೆ ಅನೇನ ಇತಿ ಯೋಗ. ಯುಜ್ಯತೆ ಅಂದ್ರೆ ಸೇರಿಸುವುದು. ಏನನ್ನು ಸೇರಿಸುವುದು? ನಮ್ಮನ್ನೆಲ್ಲ ಸೇರಿಸಿದೆ, ಇದು ಕೂಡ ಒಂದು ಯೋಗ. ಶರೀರ ಮತ್ತು ಮನಸ್ಸನ್ನು ಸೇರಿಸುವುದು ಅದು ಕೂಡ ಒಂದು ಯೋಗ. ಸೇರಿಸುವುದನ್ನು ಸರಿಯಾದ ಕ್ರಮದಲ್ಲಿ ಸೇರಿಸುವುದು ಅದು ಯೋಗ. ನನ್ನದು ಇನ್ನೊಂದು, ಯಾರು ನೀವು ಯೋಗವನ್ನು ಕರೆಕ್ಟಾಗಿ ಫಾಲೋ ಮಾಡ್ತೀರಾ ಅವರು ದಿನಾ ಯೋಗ ಮಾಡ್ತಾರೆ. ಆದ್ರೆ ಇವತ್ತು ನಾನು ನೀವು ದಿನಾ ಯೋಗ ಮಾಡಿ ಅಂತ ಕೇಳುವ ಪರಿಸ್ಥಿತಿ ಬರಬಾರ್ದು. ನೀವು ಡೈರೆಕ್ಟ್ ಅಷ್ಟಾಂಗ ಯೋಗದಲ್ಲಿ ನಾಲ್ಕನೇ ಯೋಗ ಆಸನಕ್ಕೆ ಹೋದ್ರೆ ಮಾತ್ರ ಇವತ್ತು ಮಾಡ್ತೀರಿ, ನಾಳೆ ಸ್ವಲ್ಪ ಮಲಗು ಅಂತ ಅನಿಸ್ತದೆ, ಬಿಟ್ಟು ಬಿಡ್ತೀರಿ. ಎಲ್ಲರಿಗೂ ಕಷ್ಟನೇ, ನನಗಿಲ್ಲಿ ಹೇಳಲಿಕ್ಕೆ ಸುಲಭ. ಪ್ರತಿ ಹ್ಯೂಮನ್ ಟೆಂಡೆನ್ಸಿ ಅಂದ್ರೆ ಮಾನವನ ಸಹಜ ಗುಣ ತಳ್ಳೋದು, ಇವತ್ತಲ್ಲ ನಾಳೆ ನಾಡ್ದು, ಅದು ಸಹಜ ಗುಣ, ಪ್ರಕೃತಿಯ ನಿಯಮ. ಸೊ ನೀವು ಆ ಆಸನಕ್ಕಿಂತ ಮೊದಲು ಮೂರು ಹೇಳ್ತಾರೆ, ಯಮ ನಿಯಮ, ನೀವು ಕೇಳಿರ್ಬೋದು ಅಷ್ಟಾಂಗ ಯೋಗದಲ್ಲಿ. ಇವುಗಳನ್ನು ಮಾಡ್ತಾ ಬಂದ್ರೆ ನೀವು ಗ್ಯಾರಂಟಿ ಆಸನವನ್ನು ಮಾಡ್ತೀರಿ. ಸ್ಥಿರಂ ಸುಖಂ ಆಸನಂ, ಆಸನದಲ್ಲಿ ವಜ್ರಾಸನದಲ್ಲೇ ಕೂರ್ಬೇಕು, ಪದ್ಮಾಸನದಲ್ಲೇ ಕೂರ್ಬೇಕು, ಹಾಗೆ ಕೂರ್ಬೇಕು ಹೀಗೆ ಕೂರ್ಬೇಕೇನಿಲ್ಲ. ಸ್ಥಿರಂ ಸುಖಂ ಆಸನಂ, ಸ್ಥಿರವಾಗಿರ್ಬೇಕು, ನಿಮಗೆ ಸುಖವಾಗಿರ್ಬೇಕು, ಅದು ಆಸನ. ಆಯಾಮೋ ವಿವಿಧ ಅಂಗಾನಂ ವ್ಯಾಯಾಮ ಇತ್ಯುಚ್ಯತೆ ಅಂತ, ದಿನ ವ್ಯಾಯಾಮ ಮಾಡ್ಬೇಕು ಅಂತೀವಿ. ಆಯಾಮೋ ವಿವಿಧ ಅಂಗಾನಂ ಉಪನಿಷತ್ತಲ್ಲಿ ಹೇಳ್ತಾನೆ, ಆಯಾಮೋ ನಿಮ್ಮ ಅಂಗಾಂಗಗಳಿಗೆ ಬೇರೆ ಬೇರೆ ಆಯಾಮಗಳನ್ನು ಕೊಡುವುದೇ ವ್ಯಾಯಾಮ. ತುಲಾಭ್ರಮಣ ಗಣಾಕರ್ಷ ಧನುರಾಕರ್ಷಣಾದಿಭಿಹಿ ಅಂತ ಹೇಳ್ತಾನೆ. ಅಂದ್ರೆ ನೀವು ಬಿಲ್ಲು ವಿದ್ಯೆ ಮಾಡ್ಬೋದು ಅಥವಾ ಭಾರ ಎತ್ಬೋದು, ಜಿಮ್ ಮಾಡ್ಬೋದು, ಎಲ್ಲನೂ ವ್ಯಾಯಾಮನೇ ಆಗತ್ತೆ. ವ್ಯಾಯಾಮ ಮಾತ್ರ ದಿನ ಮಾಡ್ಬೇಕು, ಯಾಕಂದ್ರೆ ನಮ್ಮ ಶರೀರ ಸದೃಢವಾಗಿರ್ಲಿಕ್ಕೆ. ನಾನು ಪುನಃ ಯೋಗಕ್ಕೆ ಬರ್ತೀನಿ. ಯೋಗದಲ್ಲಿ ಏನ್ ಹೇಳ್ತಾನಂದ್ರೆ, ಯೋಗ ಚಿತ್ತ ವೃತ್ತಿ ನಿರೋಧ, ಅಂದ್ರೆ ನಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಯೋಗ ತುಂಬಾ ಒಳ್ಳೇದು ಅಂತ. ಯೋಗ ಚಿತ್ತ ವೃತ್ತಿ ನಿರೋಧ, ಈ ಮನಸ್ಸನ್ನು ಕಂಟ್ರೋಲ್ ಮಾಡ್ಬೇಕು ಅಂದ್ರೆ ನಮಗೆ ಯೋಗ ಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವೆಲ್ಲ ಕಾಯಿಲೆಗಳಿಂದ ಸಫರ್ ಆಗುದು, ಆಯುರ್ವೇದದಲ್ಲಿ ಹೇಳುದು ಅಥವಾ ನಮ್ಮ ಶಾಸ್ತ್ರಗಳಲ್ಲಿ ಹೇಳುದು, ನಿಮಗೆ ಗೊತ್ತಿರೋದು ಎಲ್ಲವೂ ನಾವು ಕಾಯಿಲೆಗಳಿಂದ ಸಫರ್ ಆಗು ಸಫರ್ ಆಗುದು ಅಸಾತ್ಮೇಂದ್ರಿಯಾರ್ಥ ಸಂಯೋಗಗಳಿಂದ. ಸೊ ಇಂದ್ರಿಯಗಳು ಅಂದ್ರೆ ನಿಮಗೆ ಗೊತ್ತಿದೆ, ಪಂಚ ಜ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು, ಮತ್ತೆ ಉಭಯತೋ ಇಂದ್ರಿಯ ಆದಂತಹ ಮನ. ಸೊ ಈ ಅಸಾತ್ಮೇಂದ್ರಿಯಾರ್ಥ ಸಂಯೋಗ, ಅಸಾತ್ಮೇಂದ್ರಿಯಾರ್ಥ ಸಂಯೋಗ ಅಂದ್ರೆ ಈ ಐದು ಇಂದ್ರಿಯಗಳಿಗೆ ಅತಿಯೋಗ, ಅಯೋಗ ಅಥವಾ ಮಿಥ್ಯಾಯೋಗ. ಸಮ್ಯಕ್ ಯೋಗ ಆದ್ರೆ ಏನು ಆಗುದಿಲ್ಲ. ಮೊಬೈಲ್ ಬೇಕು ಕಾಲ್ ಮಾಡ್ಲಿಕ್ಕೆ ಮಾತ್ರ, ಇಡೀ ದಿನ ಚುಣ್ಣ ಹಚ್ಕೊಂಡಾಗ ಅದನ್ನು ಸ್ವೈಪ್ ಮಾಡ್ತಾ ಇದ್ರೆ ಅದು ಅತಿಯೋಗ. ಅದನ್ನು ನೀವು ಮೊಬೈಲ್ ಅನ್ನು ಯೂಸೇ ಮಾಡದಿದ್ರೆ ಅದು ಮಿಥ್ಯಾ ಅಯೋಗ. ಅದನ್ನು ಬೇಡದಕ್ಕೆಲ್ಲ ಯೂಸ್ ಮಾಡಿದ್ರೆ ಅದು ಮಿಥ್ಯಾಯೋಗ. ಸೊ ಅಸಾತ್ಮೇಂದ್ರಿಯಾರ್ಥ ಸಂಯೋಗಗಳಾದಾಗ ನಮಗೆ ರೋಗ ಬರುತ್ತೆ. ಮೊಬೈಲ್ ಇಂದ ಕೂಡ ರೋಗ ಬರುತ್ತೆ, ಎಲ್ಲದರಿಂದ ಕೂಡ ರೋಗ ಬರುತ್ತೆ. ಎಲ್ಲಿ ಅಂದ್ರೆ ನೀವು ತಿನ್ನುವ ಆಹಾರದಿಂದ ಕೂಡ ರೋಗ ಬರುತ್ತೆ. ಎಷ್ಟು ಸರ್ತಿ ಊಟ ಮಾಡ್ಬೇಕು ಹೇಳಿ ನೋಡುವ ಇಲ್ಲಿರುವವರು?
ಓಕೆ, ಮತ್ತೆ ಸರ್ ನಾಲ್ಕು ಸರಿ. ಮತ್ತೆ ಎಲ್ಲಿ ಕೂಡ ಇಷ್ಟೇ ಸರ್ತಿ ಊಟ ಮಾಡಿ ಅಂತ ಹೇಳಲಿಲ್ಲ. ಯಾವುದೇ ನಿಮ್ಮ ನಿಮಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಪ್ರಕೃತಿಯಲ್ಲಿ ನೋಡಿ, ಪ್ರಾಣಿಗಳನ್ನು ನೋಡಿ, ಯಾವುದಾದ್ರೂ ಪ್ರಾಣಿಗಳು ಬೆಳಿಗ್ಗೆ ತಿನ್ಬೇಕು, ಮಧ್ಯಾಹ್ನ ತಿನ್ಬೇಕು, ಸಂಜೆ ತಿನ್ಬೇಕು, is that rules? ಇಲ್ಲ. ಹಸಿದಾಗ ಊಟ ಮಾಡ್ಬೇಕು, ಹಸಿದಾಗ ಊಟ ಮಾಡ್ಬೇಕು. ಸೊ ನಾವು ಇವತ್ತಿಂದ ಅದನ್ನು ಫಾಲೋ ಮಾಡಿ, ಇವತ್ತಿಂದ ಫಾಲೋ ಮಾಡಿ ಆರೋಗ್ಯವಂತರಾಗಿರಿದು. ಊಟ ಬಲ್ಲವನಿಗೆ ರೋಗ ಇಲ್ಲ. ಊಟವೇ ನಮಗೆ ಬಲ್ಲ ಬಲ್ಲಿಲ್ಲ, ನಾವು ಊಟವನ್ನು ಹೇಗೆ ಮಾಡ್ಬೇಕು ಅಂತ ಬಲ್ಲಿದರಲ್ಲ, ಸೊ ರೋಗದಿಂದ ಇದ್ದೀವಿ. ಹಸಿದಾಗ ಮಾತ್ರ ಊಟ ಮಾಡಿ. ಮತ್ತೆಲ್ಲ ಈ ಗಾದೆ ಮಾತುಗಳಿದೆ, ಒಂದು ಸರ್ತಿ ಊಟ ಮಾಡುವವನು ಯೋಗಿ, ಎರಡು ಸರ್ತಿ ಮಾಡುವವನು ಭೋಗಿ, ಮೂರು ಸರ್ತಿ ಮಾಡುವವನು ರೋಗಿ, ನಾಲ್ಕು ಸರ್ತಿ ಮಾಡುವವನನ್ನು ಹೊತ್ಕೊಂಡು ಹೋಗಿ ಅಂತ. ಸೊ ಇದೆಲ್ಲ ಗಾದೆ ಮಾತುಗಳು. ಆದ್ರೆ ನೀವು ಒಂದೇ ಸರ್ತಿ, ಎಷ್ಟೇ ಸರ್ತಿ ಬೇಕಾದ್ರೆ ಊಟ ಮಾಡಿ, ಹಸಿದಾಗ ಊಟ ಮಾಡಿ. ನೀರೆಷ್ಟು ಕುಡಿಬೇಕು? ಎಲ್ಲೂ ಲೀಟರ್ ಹೇಳಲಿಲ್ಲ. ಬಾಯಾರಿಕೆ ಆದಾಗ ನೀರ್ ಕುಡಿ. ಕಾಯಿಲೆ ಬಂದಾಗ ಮಾತ್ರ ಡಾಕ್ಟರ್ ಲೀಟರ್ ಹೇಳ್ತಾರೆ, ಸ್ಟೋನ್ ಆದ್ರೆ ಮೂರ್ ಲೀಟರ್ ಅಂತ ಹೇಳ್ತಾರೆ, ಆ ತರ. ಆಮೇಲೆ ಬೆಳಿಗ್ಗೆ ಎದ್ದ ಕೂಡ್ಲೆ ನೀರು ನೀರು ಕುಡಿಬೇಕು ಅಂತ ಇದೆ. ಬೆಳಿಗ್ಗೆ ಎದ್ದ ಕೂಡ್ಲೆ, ಹಲ್ಲುಜ್ಜಿದ ಕೂಡ್ಲೆ ದಿನಚರ್ಯಗಳಲ್ಲಿ ಹೇಳುವಾಗ ಒಂದು ನೀರು ಕುಡಿಲಿಕ್ಕೆ ಹೇಳ್ತಾನೆ, ಎಷ್ಟು ಕುಡಿಬೇಕು? ಲೀಟರ್ ಗಟ್ಲೆ ಎಲ್ಲ ಹೋಗ್ಬೇಡಿ, ದೇವರೇ ನಿಮಗೊಂದು ಅಳತೆ ಕೊಟ್ಟಿದ್ದಾರೆ, ಒಂದು ಅಂಜಲಿ ಪ್ರಮಾಣ ನೀರು ಕುಡಿ. ನನ್ನದು ಅಂಜಲಿ ಇಷ್ಟಿರ್ಬೋದು, ನಿಮ್ಮ ಅಂಜಲಿ ಚಿಕ್ಕದಿರ್ಬೋದು. ಒಂದು ಅಂಜಲಿ ಪ್ರಮಾಣ ಬೊಗಸೆ ನೀರು ಕುಡಿದ್ರೆ ಸಾಕು. ಅದಕ್ಕಿಂತ ಜಾಸ್ತಿ ಬೇಕು ಅಂತಾದ್ರೆ ನೀವು ನೋಡ್ಬೇಕು. ಅಂದ್ರೆ ನಿಮಗೆ ಬಾಯಾರಿಕೆ ಆದ್ರೆ ಮಾತ್ರ ಕುಡಿಬೇಕು, ಸುಮ್ಮನೆ ಕುಡಿಲಿಕ್ಕೆ ಹೋಗ್ಬೇಡಿ, ಕಿಡ್ನಿಗೆ ಲೋಡ್ ಆಗತ್ತೆ. ಮತ್ತೆ ಈಗ ಕುಡಿಯುವ ನೀರು ಕೂಡ ಚೆನ್ನಾಗಿಲ್ಲ. ಅಲ್ಲ, ನೀರು ಕುಡಿಯುವುದಕ್ಕೂ ಕೂಡ ಕ್ರಮ ಇದೆ, ನೀರು ಕುಡಿಯುವುದಕ್ಕೆ ಕೂಡ ಕ್ರಮ ಇದೆ. ಕೆಲವರು ಕೇಳ್ತಾರೆ, ಊಟ ಮಾಡುವಾಗ ಕುಡಿಬೋದಾ? ಊಟದ ಜೀರ್ಣೇ ವಾರಿ, ಜೀರ್ಣೇ ಅಮೃತಂ ವಾರಿ ಭೋ ಅಂತ. ಅಜೀರ್ಣೇ ಭೇಷಜಂ ವಾರಿ, ಜೀರ್ಣ ಆಗಿಲ್ಲ ಅಂದ್ರೆ ಬಿಸಿ ನೀರು ಕುಡೀರಿ. ಬಿಸಿ ನೀರು ಬಿಸಿ ಮಾಡುವುದಕ್ಕೊಂದು ಕ್ರಮ ಇದೆ. ಸೊ ಬಿಸಿ ನೀರು ಕುಡೀರಿ. ಅಜೀರ್ಣೇ ಭೇಷಜಂ ವಾರಿ, ಜೀರ್ಣೇ ವಾರಿ ಬಲಪ್ರದಂ, ಜೀರ್ಣ ಆದ ಮೇಲೆ ಕುಡಿದ್ರೆ ಬಲಪ್ರದಂ. ಭೋಜನೇ ಅಮೃತಂ ವಾರಿ, ಊಟ ಮಾಡುವಾಗ ಸ್ವಲ್ಪ ಸ್ವಲ್ಪ ನೀರು ಕುಡಿದ್ರೆ ಭೋಜನೇ ಅಮೃತಂ ವಾರಿ, ಭೋಜನ ಅಂತೆ ವಿಷಪ್ರದಂ, ಊಟ ಆದ್ಮೇಲೆ ಕುಡಿದ್ರೆ ವಿಷಕ್ಕೆ ಸಮಾನ. ಆಯುರ್ವೇದದಲ್ಲಿ ವಾಗ್ಭಟಾಚಾರ್ಯರು ಅಷ್ಟು ಚೆನ್ನಾಗಿ ಹೇಳ್ತಾರೆ, ಯಾರಿಗೆ ದಪ್ಪ ಇದ್ದವರಿಗೆ ತೆಳ್ಳಗಾಗ್ಬೇಕು ಅಂತ ಅನಿಸ್ತದೋ ಊಟಕ್ಕೆ ಮೊದಲು ನೀರು ಕುಡೀರಿ, ಯಾರು ತೆಳ್ಳಗಿದ್ದೀರಿ ದಪ್ಪ ಆಗ್ಬೇಕು ಅನಿಸ್ತದೋ ಊಟ ಆದ್ಮೇಲೆ ನೀರು ಕುಡೀರಿ, ಜೀರ್ಣವಾರಿ ಬಲಪ್ರದಂ ಅಂತ ಹೇಳ್ತಾನೆ. ಇದು ನೀರು ಕುಡಿಯೋದು. ಯೋಗಕ್ಕೆ ಬಂದಾಗ ಮನಸ್ಸನ್ನು ಕಂಟ್ರೋಲ್ ಮಾಡ್ಲಿಕ್ಕಾಗಿ ಇಷ್ಟೆಲ್ಲ ನಾನು ಆಚೆ ಈಚೆ ಹೋದೆ, ಯಾಕಂದ್ರೆ ನನ್ನ ಮನಸ್ಸು ಡಿಸ್ಟ್ರಾಕ್ಷನ್ ಆಯ್ತು. ಮನಸ್ಸನ್ನು ಕಂಟ್ರೋಲ್ ಮಾಡ್ಲಿಕ್ಕಾಗಿ ಯೋಗ ಬೇಕು. ಮನಸ್ಸನ್ನು ಯಾಕೆ ಕಂಟ್ರೋಲ್ ಮಾಡ್ಬೇಕು ಅಂದ್ರೆ ನಮ್ಮ ಎದುರು ರಾಶಿ ಬಂದು ಬೀಳ್ತದೆ, ಬೇಕಾದ್ದು ಬೇಡದ್ದು ಎಲ್ಲ ಬೀಳತ್ತೆ. ಯಾವುದನ್ನು ನಾವು ತಗೊಳ್ಬೇಕು, ಯಾವುದನ್ನು ನಾವು ತಗೊಳ್ಬಾರ್ದು ಅಂತ ಹೇಳಿ ಡಿಸೈಡ್ ಮಾಡುವಂತಹ ಒಂದು ಇಂದ್ರಿಯ ಇದ್ರೆ, ಉಭಯತೋ ಇಂದ್ರಿಯ ಇದ್ರೆ ಅದು ಮನಸ್ಸು. ಸೊ ಯೋಗ ಚಿತ್ತವೃತ್ತಿ ನಿರೋಧ. ಆಗ ನಾನು ಹೇಳಿದೆ, ಆ.
ಏನೆಲ್ಲಾ ಘಟನೆಗಳು ನಡೀತಾ ಇದೆ, ಆ ಸುಸೈಡಲ್ ಟೆಂಡೆನ್ಸಿ ಇರ್ಬೋದು, ಕಾಯಿಲೆಗಳಿರ್ಬೋದು, ಎಲ್ಲವೂ ಇರ್ಬೋದು, ನಮ್ಮ ಮನಸ್ಸು ಬ್ಯಾಲೆನ್ಸ್ ಇಲ್ಲದೆ ಬರ್ತಾ ಇದೆ. ಸೊ ಈ ಮನಸ್ಸನ್ನು ಚೆನ್ನಾಗಿಟ್ಕೊಳ್ಳಿಕ್ಕೆ ಯೋಗ ಮಾಡಿದ್ರೆ ಏನು ಬೆನಿಫಿಟ್ ಅಂದ್ರೆ, ನೋಡಿ ಇವತ್ತು ಕತ್ಲೆ ಆಗತ್ತೆ, ಕತ್ಲೆ ಆಯ್ತು ಅಂತ ಹೇಳಿ ನಾವು ಹೆದರಿ ಬಿಡ್ತೀವಾ? ಇಲ್ಲ, ನಾಳೆ ಬೆಳಕು ಬರುತ್ತೆ ಅಂತ ಇರುತ್ತೆ. ಈ ಕಾನ್ಸೆಪ್ಟ್ ಅನ್ನು ನಾವು ಪಡಿಬೇಕಾದ್ರೆ ಯೋಗ ಮಾಡೋದು ತುಂಬಾ ಒಳ್ಳೇದು. ಭಗವದ್ಗೀತೆಯಲ್ಲಿ ಒಂದು ಮಾತು ಹೇಳ್ತಾನೆ, ಸಿದ್ಧಿಯ ಸಿದ್ಧ್ಯೋ ಸಮೋಭೂತ್ವ ಸಮತ್ವಂ ಯೋಗ ಮುಚ್ಚತೆ. ಅದರ ಹಿಂದೆ ಮುಂದೆ ತುಂಬಾ ಲೈನ್ಗಳಿದೆ. ಸಿದ್ಧಿ ಅಸಿದ್ಧಿ ನಿಮಗೆ ಅರ್ಥ ಆಗತ್ತೆ. ಸಿದ್ಧಿ ಸಕ್ಸಸ್, ಅಸಿದ್ಧಿ is failure. ಸಿದ್ಧಿ ಅಸಿದ್ಧ್ಯೋ ಸಮೋಭೂತ್ವ ಸಮತ್ವಂ ಯೋಗ ಮುಚ್ಚತೆ. ಇವತ್ತು ಬೆಳಕು ಬಂದಿದೆ ನನ್ನ ಜೀವನದಲ್ಲಿ, ನಾಳೆ ಕತ್ಲೆ ಬರ್ಬೋದು. ಆವಾಗ ನಾವು ಸಮವಾಗಿ ಇರ್ಲಿಕ್ಕೆ ಕಲಿಬೇಕು. ಅದನ್ನು ನಾವು ಎಕ್ಸೈಟ್ಮೆಂಟ್ಗೆ ಹೋಗಿ ಏನೋ ಆಗತ್ತೆ ಅಂತ ಹೇಳಿ ಎಕ್ಸಾಂಪಲ್ ಕೊಡುದಾರೆ ಎಲ್ಲ ವಿದ್ಯಾರ್ಥಿಗಳಿದ್ದೀರಿ, ಎಲ್ಲ ವಿದ್ಯಾರ್ಥಿಗಳಿದ್ದೀರಿ, ಯಾವ ಅಧ್ಯಾಪಕರು ಆಗ್ಲಿ ಗುರುಗಳಾಗ್ಲಿ ನನ್ನನ್ನು ಬೈಬೇಡಿ. ನೂರಕ್ಕೆ ನೂರು ಮಾರ್ಕ್ ತೆಗೆದವರು ಜೀವನದಲ್ಲಿ ಬದುಕುದಲ್ಲ, ನೂರಕ್ಕೆ ಮೂವತ್ತು ತೆಗೆದವರು ಬದುಕ್ತಾರೆ. ಎಲ್ಲರೂ ಡಾಕ್ಟ್ರು, ಎಲ್ಲರೂ ಇಂಜಿನಿಯರ್ ಆದ್ರೆ ಇವತ್ತಿನ ಪರಿಸ್ಥಿತಿ ತೋಟದಲ್ಲಿ ಕೆಲಸ ಮಾಡ್ಲಿಕ್ಕೆ ಜನ ಇಲ್ಲ ಅಂತ ಆಗ್ತಾರೆ. ಯಾವುದೇ ವೃತ್ತಿ ಮೇಲಲ್ಲ, ಯಾವುದೇ ವೃತ್ತಿ ಕೀಳಲ್ಲ. ಪ್ರತಿಯೊಂದು ವೃತ್ತಿಗೂ ಬಸವಣ್ಣನವರು ಹೇಳಿದಾಗೆ ಪ್ರತಿಯೊಂದು ವೃತ್ತಿಗೂ ಬೆಲೆ ಇದೆ, ಅಧ್ಯಾಪಕನಿಗೂ ಬೆಲೆ ಇದೆ. ಇವತ್ತಿನ ಈ ಸಮಾರಂಭ ಇಷ್ಟು ಸಕ್ಸಸ್ಫುಲ್ ಆಗಿ ನಡಿಬೇಕಾದ್ರೆ ಪರಮ ಪೂಜ್ಯ ಗುರುಗಳಾದ ಸ್ವಾಮೀಜಿ ಅವರಿಂದ ಹಿಡಿದು ಒಂದು ಈ ಸಭಾಂಗಣವನ್ನು ಕ್ಲೀನ್ ಮಾಡುವಂತಹ ಸ್ವಚ್ಛತಾ ಸಿಬ್ಬಂದಿಯವರೆಗೂ ಎಲ್ಲರೂ ಈಕ್ವಲಿ ರೆಸ್ಪಾನ್ಸಿಬಲ್ ಇರ್ತಾರೆ. ಅವರವರ ರೋಲ್ ಅವರವರಿಗೆ ಇರುತ್ತೆ, ಅವರವರ ರೋಲ್ ಅನ್ನು ಅವರವರೇ ಚಂದ ಮಾಡಿ ಮಾಡ್ಲಿಕ್ಕಾಗೋದು. ಬಸ್ಸಿನ ಡ್ರೈವರ್ ಕೆಲಸ ನಾನು ಮಾಡ್ತೀನಿ ಅಂತ ಹೋಗಿ ಕೂತ್ರೆ ಬಸ್ ಆಕ್ಸಿಡೆಂಟ್ ಆಗತ್ತೆ. ಸೊ ಪ್ರತಿ ಒಂದು ವೃತ್ತಿಗೂ ಗೌರವವಿದೆ ಮಕ್ಕಳೇ. ಮಕ್ಕಳು ಬಂದಿದ್ದೀರಿ, ಅದಕ್ಕೆ ಹೇಳ್ತಾ ಇದ್ದೀನಿ, ಡಾಕ್ಟ್ರೇ ಆಗ್ಬೇಕು, ಇಂಜಿನಿಯರೇ ಆಗ್ಬೇಕು, ಪೊಲೀಸೇ ಆಗ್ಬೇಕು, ಅದೇ ಆಗ್ಬೇಕು, ಇದೇ ಆಗ್ಬೇಕು ಅಂತಿಲ್ಲ. ಕಷ್ಟಪಟ್ಟು ಯಾವುದನ್ನೂ ಮಾಡಬೇಡಿ ಜೀವನದಲ್ಲಿ, ಇಷ್ಟಪಟ್ಟನ್ನು ಮಾ ಇಷ್ಟಪಟ್ಟು ಮಾಡಿ, then you will get success ಅಂತ ಹೇಳ್ತಾ ಎಲ್ಲ.
ಯೋಗಾರ್ಥಿಗಳ ಓಂಕಾರ ಶಬ್ದವನ್ನು ಕೇಳಿ ನನಗೆ ನಲವತ್ತೆರಡು ವರ್ಷದ ಹಿಂದಿನ ಅನುಭವ ಆಯಿತು. ಯಾಕೆಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸವಿಯಲ್ಲಿ ನಾನು ಪಾಲಿಬೆಟ್ಟ ಹೈಸ್ಕೂಲ್ ಶಿಕ್ಷಕನಾಗಿದ್ದಾಗ ಮೈಸೂರು ರಾಮಕೃಷ್ಣ ಆಶ್ರಮದಲ್ಲಿ ನಾನು ಎರಡು ತಿಂಗಳ ಡಿಪ್ಲೊಮಾ ಕೋರ್ಸ್ ಮಾಡಿದೆ, ಮೋರಲ್ ಅಂಡ್ ಸ್ಪಿರಿಚುವಲ್ ಎಜುಕೇಶನ್, ನೈತಿಕ ಮತ್ತು ಆಧ್ಯಾತ್ಮಿಕ ಶಿಕ್ಷಣ ಅಂತ ಹೇಳಿ. ಬಹುಶಃ ಆ ಮೈಸೂರು ರಾಮಕೃಷ್ಣ ಆಶ್ರಮದಲ್ಲಿ ಆ ಪ್ರಶಾಂತ ವಾಸ ವಾತಾವರಣದಲ್ಲಿ ನಾನು ಸಿಕ್ಕಿದಂತಹ ಒಂದು ತರಬೇತಿ, ಬಹುಶಃ ನಾನು ಎಷ್ಟೋ ತರಬೇತಿ ಮಾಡಿದರೆ ಅಂತ ತರಬೇತಿ ನನಗೆ ಎಲ್ಲೂ ಸಿಕ್ಕಿಲ್ಲ. ಆ ಪ್ರಶಾಂತ ವಾತಾವರಣದಲ್ಲಿ ನಾನು ಯೋಗ ಯೋಗಾಸನವನ್ನು ಕಲಿತು ಈ ನಲವತ್ತೆರಡು ವರ್ಷ ಸುದೀರ್ಘವಾಗಿ ನಾನು ಈಗಲೂ ಇಳಿ ವಯಸ್ಸಿನಲ್ಲಿ ಯೋಗಾಸನವನ್ನು ಮಾಡ್ತಾ ಇದ್ದೇನೆ ನಾನು. ಆದ್ರೆ ಈಗ ನಾನು ವಯಸ್ಸಿಗೆ ತಕ್ಕಂತೆ ಎಷ್ಟು ಬೇಕು ಅಷ್ಟು ಯೋಗಾಸನವನ್ನು ಸೀಮಿತ ಮಾಡಿಕೊಂಡು ಯಾವಾಗಲೂ ಮಾಡ್ತಾ ಇದ್ದೇನೆ. ಅಷ್ಟು ಮಾತ್ರವಲ್ಲ, ನಾನು ಈಗಾಗಲೇ ನಾನು ಪಾಲಿಬೆಟ್ಟ ಶಾಲಾ ಮಕ್ಕಳಿಗೂ, ಜನತಾ ಹೈಸ್ಕೂಲ್ ಹುದಿಕೇರಿ ಶಾಲಾ ಮಕ್ಕಳಿಗೂ, ಅಪ್ಪಚಕಲ್ಲಿ ಶಾಲಾ ಮಕ್ಕಳಿಗೂ ನಾನು ತರಬೇತಿಯನ್ನು ನೀಡಿದ್ದೇನೆ ನಾನು.
ಅದು ಅಲ್ಲದೆ ಹಲವಾರು ಕಡೆಗಳಲ್ಲಿ ಕಾರ್ಯಕ್ರಮದಲ್ಲಿ ನಾನು ಯೋಗ ಪ್ರದರ್ಶನವನ್ನು ಸಹ ನೀಡಿದ್ದೇನೆ. ಆದ್ದರಿಂದ ನಮಗೆ ನಾನು ನಿಮಗೆ ಏನ್ ತಿಳಿ ಬಯಸಿದ್ರೆ ಅಂತ ಹೇಳಿದ್ರೆ, ಯೋಗಾಸನದ ಅನುಭವ ನನಗೆ ಸಿಕ್ಕಿರುವುದರಿಂದ ಯೋಗಾಸನದ ಎಷ್ಟು ಪ್ರಯೋಜನ ಇದೆ ಎನ್ನುವುದು ನನಗೆ ಪೂರ್ತಿ ಈಗ ಅರಿವಾಗಿದೆ. ಇದು ನಮ್ಮ ಮಾನಸಿಕ ಮತ್ತು ಶರೀರದ ಆರೋಗ್ಯವನ್ನು ವೃದ್ಧಿಗೊಳಿಸ್ತದೆ. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಡಾಕ್ಟರ್ ಆಗಲಿ ಹೇಳಿದ ಹಾಗೆ, ಈಗ ಉದಾಹರಣೆಗೆ ನಮ್ಮ ಪಾದರಸ ಮರ್ಕ್ಯೂರಿ ನೆಲಕ್ಕೆ ಬಿಟ್ಟರೆ ಅದು ಯಾವ ರೀತಿ ಚಲಪಿಲಿ ಆಗ್ತದೆ, ಅದೇ ರೀತಿ ನಮ್ಮ ಮನಸ್ಸು ಚಂಚಲ, ಯಾವಾಗ್ಲೂ ನಮ್ಮ ಮನಸ್ಸು ಚಂಚಲವಾಗಿರ್ತದೆ. ಈ ಚಂಚಲ ಮನಸ್ಸನ್ನು ಏಕಾಗ್ರತೆ, ಕಾನ್ಸಂಟ್ರೇಷನ್ ಮಾಡಬೇಕಾದ್ರೆ ಅದು ಒಂದೇ ದಾರಿ ಯೋಗಾಸನ. ಆದ್ರಿಂದ ಇದು ಬಹಳ ನಮ್ಮ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಇದು ಬಹಳ ಮುಖ್ಯ. ಆದ್ರಿಂದ ಬಂದಂತ ನೀವುಗಳೆಲ್ಲರೂ ನಿಮ್ಮ ಮನೆಯಲ್ಲಿ ಇದು ಕೇವಲ ಅಂತಾರಾಷ್ಟ್ರೀಯ ಯೋಗ ದಿನ ಇವತ್ತಿಗೆ ಮಾತ್ರ ಸೀಮಿತವಾಗದೆ ಪ್ರತಿನಿತ್ಯ ನೀವು ಮನೆಯಲ್ಲಿ ಯೋಗಾಭ್ಯಾಸವನ್ನು ಮಾಡಿ ಇದರ ಪ್ರಯೋಜನವನ್ನು ಪಡ್ಕೊಳ್ಬೇಕಂತ ಹೇಳಿ ನಾನು ಈ ಒಂದು ಅವಕಾಶ ಕೊಟ್ಟ ನಮ್ಮ ಅಂತಾರಾಷ್ಟ್ರೀಯ ಯೋಗ ಪಟು ಅಮೃತ್ ರಾಕೇಶ್ ಅವರಿಗೂ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.